ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಕೇಂದ್ರ ಶಿಕ್ಷಣ ಇಲಾಖೆ ನೇರವಾಗಿ ನಡೆಸ್ತಾ ಇರುವಂತಹ ಕೇಂದ್ರೀಯ ವಿದ್ಯಾಲಯಗಳು ಹಾಗೂ ನವೋದಯ ಶಾಲೆಗಳಲ್ಲಿ ಖಾಲಿರ್ತಕ್ಕಂಥ ಹದಿನಾಲ್ಕು ಸಾವಿರದ ಒಂಬೈನೂರ ಅರವತ್ತ ಏಳಕ್ಕೂ ಹೆಚ್ಚು ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು, ಅಂದ್ರೆ teaching and non teaching staff, ಈ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಇವುಗಳ ನೇಮಕಾತಿಗೆ ಒಂದು ಪ್ರಮುಖವಾಗಿರುವಂತಹ ನೇಮಕಾತಿ ಅಧಿಸೂಚನೆಯನ್ನ ಹೊರಡಿಸಿರುವಂತದ್ದು. ಸೊ ಇದರ ಬಗ್ಗೆ ನಾನು ಡೀಟೇಲ್ ಆಗಿ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ಹುದ್ದೆಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ಟೀಚಿಂಗ್ ಪೋಸ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ, ಬೋಧಕ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಸಮಗ್ರವಾದಂತಹ ಮಾಹಿತಿಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸೊ ಯಾರೆಲ್ಲ ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು, ಸೊ ಈ ಹುದ್ದೆಗಳಿಗೆ ನೀವು ಪ್ರಮುಖವಾಗಿ ಟೀಚಿಂಗ್ ಪೋಸ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಯಾವ ತರ ಇರುತ್ತೆ, ಸಿಲೆಬಸ್ ಏನಿದೆ, ಹಾಗೇನೆ ಸೆಲೆಕ್ಷನ್ ಕ್ರೈಟೀರಿಯಾ, ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ತಿಳಿಸುವಂತ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡಲಾಗ್ತದೆ. ನೋಡಿ, ಕೇಂದ್ರೀಯ ವಿದ್ಯಾಲಯಗಳನ್ನ ಕೇಂದ್ರ ಸರ್ಕಾರ ಸ್ಥಾಪನೆ ಮಾಡಿದಂತಹ ಇದರ ಹಿಂದಿರುವಂತಹ ಪ್ರಮುಖ ಉದ್ದೇಶ ಏನಂತ ಹೇಳಿದ್ರೆ, ಕೇಂದ್ರ ಸರ್ಕಾರಿ ನೌಕರರ ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನ ಒದಗಿಸಬೇಕು. ಸೊ ಅವರು ಕೇಂದ್ರ ಸರ್ಕಾರಿ ನೌಕರರು ದೇಶದ ಬೇರೆ ಬೇರೆ ಕಡೆಗೆ ವರ್ಗಾವಣೆಯನ್ನ ಹೊಂದ್ತಾ ಇರ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ಅವರ ಮಕ್ಕಳಿಗೆ ಏಕರೂಪದ ಶಿಕ್ಷಣವನ್ನ ಕೊಡಬೇಕು, ಯೂನಿಫಾರ್ಮ್ ಎಜುಕೇಶನ್ ಅನ್ನ ಕೊಡಬೇಕು. ಎಲ್ಲಿ ಹೋದ್ರೂ ಕೂಡ ಸಿಲೆಬಸ್ ಚೇಂಜ್ ಆಗದ ಹಾಗೆ, ಪದೇ ಪದೇ ವರ್ಗಾವಣೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಅವರ ಮಕ್ಕಳ ಕಲಿಕೆಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದು. ಒಂದು ಏಕರೂಪದ ಪಠ್ಯಕ್ರಮ ಇರುವಂತಹ ಒಂದು ಶಾಲೆಯನ್ನ ನಾವು ತೆರಿಬೇಕು ಅನ್ನೋ ದೃಷ್ಟಿಯಿಂದ ಈ ಕೇಂದ್ರೀಯ ವಿದ್ಯಾಲಯಗಳನ್ನ ನಮ್ಮ ಕೇಂದ್ರ ಸರ್ಕಾರ ಸ್ಥಾಪನೆ ಮಾಡ್ತದೆ. ಹಾಗೆಯೇ ನವೋದಯ ವಸತಿ ಶಾಲೆಗಳನ್ನ ಸ್ಥಾಪಿಸಿರುವಂತಹ ಪ್ರಮುಖ ಉದ್ದೇಶ ಏನಂತ ಹೇಳಿದ್ರೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು. ಅವರು ಕೂಡ ನಗರ ಪ್ರದೇಶದ ವಿದ್ಯಾರ್ಥಿಗಳ ರೀತಿಯಲ್ಲಿ ಅವರಿಗೆ ಸರಿಸಮಾನವಾದಂಥ, ಅವರಿಗೆ ಸ್ಪರ್ಧೆಯನ್ನ ಒಡ್ಡುವಂತ ರೀತಿಯಲ್ಲಿ ಅವರ ಕಲಿಕೆಗೆ ಪೂರಕವಾದಂಥ ವಾತಾವರಣವನ್ನ ಸೃಷ್ಟಿಸಬೇಕು. ಅವರಿಗೆ ಒಂದು ಕ್ವಾಲಿಟಿ ಎಜುಕೇಶನ್ ಅನ್ನ ಕೊಡಬೇಕು. ವಸತಿಯುತ ಅಂದ್ರೆ ವಿತ್ ರೆಸಿಡೆನ್ಷಿಯಲ್ ಫೆಸಿಲಿಟಿ ಕೊಟ್ಟು ನಾವು ಶಿಕ್ಷಣವನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನವೋದಯ ವಸತಿ ಶಾಲೆಗಳನ್ನ ಸರ್ಕಾರ ತೆರೆದಿರುವಂಥದ್ದು. ನವೋದಯ ಶಾಲೆಗಳಿಗೆ ಆರನೇ ತರಗತಿಯಿಂದ ಅಡ್ಮಿಷನ್ ಸ್ಟಾರ್ಟ್ ಆಗ್ತದೆ. ಆರನೇ ತರಗತಿಗೆ ಅಡ್ಮಿಷನ್ ಸ್ಟಾರ್ಟ್ ಆಗ್ತದೆ. ಅಪ್ ಟು ಹನ್ನೆರಡನೇ ತರಗತಿ, ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕ ಉಚಿತವಾಗಿರುವಂತಹ ವಸತಿಯುತ ಶಿಕ್ಷಣದ ವ್ಯವಸ್ಥೆಯನ್ನ ಅಲ್ಲಿ ಮಾಡಲಾಗ್ತದೆ. ಇದು ಯಾರಿಗೆ ಅಂತ ಹೇಳಿದ್ರೆ ಟ್ಯಾಲೆಂಟೆಡ್ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾತ್ರ. ಸೊ ಅದರ ಆಧಾರದ ಮೇಲೆ ಅವರಿಗೆ ಸೀಟ್ ಅಲಾಟ್ಮೆಂಟ್ ಆಗುವಂಥದ್ದು. ಸೊ ಈ ರೀತಿ ಪ್ರೊಸೀಜರ್ ಇದೆ. ಎಲ್ಲರಿಗೂ ಕೂಡ ಗೊತ್ತಿದೆ ನವೋದಯ ವಿದ್ಯಾಲಯ ಸಮಿತಿ ಹಾಗೂ ಕೇಂದ್ರೀಯ ವಿದ್ಯಾಲಯ ಸಮಿತಿಯಿಂದ ನಡೆಸಲ್ಪಡುವಂತ ಶಾಲೆಗಳ ಬಗ್ಗೆ. ಸ್ನೇಹಿತರೆ, ಈ ವರ್ಷ ಬಂದಿರುವಂತಹ ನೋಟಿಫಿಕೇಶನ್ ಅಲ್ಲಿ ಒಟ್ಟು ಹನ್ನೆರಡು ಸಾವಿರದ ಐನೂರಕ್ಕೂ ಹೆಚ್ಚು ಬೋಧಕ ಹುದ್ದೆಗಳು, ಟೀಚಿಂಗ್ ಸ್ಟಾಫ್ ಹುದ್ದೆಗಳು ಖಾಲಿ ಇದ್ದಾವೆ. ಎರಡೂ ಶಾಲೆಗಳು ಸೇರಿ KVS ಮತ್ತು ಎನ್ ವಿ ಎಸ್ ವೇಕೆನ್ಸಿ ಸೇರಿ ಹನ್ನೆರಡು ಸಾವಿರದ ಐನೂರಕ್ಕೂ ಹೆಚ್ಚು ಟೀಚಿಂಗ್ ಸ್ಟಾಫ್ ಹುದ್ದೆಗಳು ಖಾಲಿ ಇದೆ, ಬೋಧಕ ಹುದ್ದೆಗಳು. ಹಾಗೆಯೇ ನಾನ್ ಟೀಚಿಂಗ್ ಸ್ಟಾಫ್, ಬೋಧಕೇತರ ಹುದ್ದೆಗಳು, for example junior secretariat assistant ಆಗಿರ್ಬೋದು, ಲ್ಯಾಬ್ ಅಟೆಂಡೆಂಟ್ ಆಗಿರ್ಬೋದು, ಹಾಗೆಯೇ M T S multi tasking staff ಹುದ್ದೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸೇರಿ ನಾನ್ ಟೀಚಿಂಗ್ ಸ್ಟಾಫ್ ಹುದ್ದೆಗಳು ಎರಡು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಹುದ್ದೆಗಳು ವೇಕೆನ್ಸಿ ಇದೆ. ಇಷ್ಟಕ್ಕೆ ನೇಮಕಾತಿ ನಡೀತದೆ. ಸೊ ಒಟ್ಟಾಗಿ ಹದಿನಾಲ್ಕು ಸಾವಿರದ ಒಂಬೈನೂರ ಅರವತ್ತ ಏಳು ಹುದ್ದೆಗಳಿಗೆ ಈ ವರ್ಷ ನೇಮಕಾತಿ ನಡೀತಾ ಇದೆ. ಸೊ ಪ್ರಮುಖವಾಗಿ ನಾನಿಲ್ಲಿ ಟೀಚಿಂಗ್ ಪೋಸ್ಟ್ಗಳಿಗೆ ಸಂಬಂಧಪಟ್ಟಾಗೆ ಮಾತ್ರ ಇಲ್ಲಿ ಹೇಳ್ತಾ ಹೋಗ್ತೇನೆ ನೋಡಿ ಸ್ನೇಹಿತರೆ. ಈ ಹುದ್ದೆಗಳ ಬಗ್ಗೆ ಆದಷ್ಟು ಸಿಂಪ್ಲಿಫೈ ಮಾಡಿ ನಿಮಗೆ ಅರ್ಥ ಆಗುವಂತ ರೀತಿಯಲ್ಲಿ ನಾನು ಮಾಹಿತಿಯನ್ನ ತಿಳಿಸುವಂತ ಪ್ರಯತ್ನವನ್ನ ಇಲ್ಲಿ ಮಾಡಿದ್ದೇನೆ ನೋಡಿ. ಆ ಮೊದಲನೇದಾಗಿ ಕೇಂದ್ರೀಯ ವಿದ್ಯಾಲಯಗಳು ಅಥವಾ KVS ಶಾಲೆಗಳಲ್ಲಿ ಇರುವಂತಹ ವೇಕೆನ್ಸಿಗಳು ನೋಡಿ. ಇಲ್ಲಿ ಯಾವ್ಯಾವ ಹುದ್ದೆಗಳು ಕೇಂದ್ರೀಯ ವಿದ್ಯಾಲಯಗಳಲ್ಲಿ ವೇಕೆನ್ಸಿ ಇದೆ ಅಂತಂದ್ರೆ, ಒಂದು ಪಿ ಜಿ ಟಿ ಅಂದ್ರೆ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಅಂತೇಳಿ ಕರಿತೇವೆ. ಅಂದ್ರೆ ಇದು ಹೈಸ್ಕೂಲ್ ಲೆವೆಲ್ ಒಂಬತ್ತರಿಂದ ಹನ್ನೆರಡನೇ ತರಗತಿಯವರೆಗೆ ಬೋಧನೆ ಮಾಡುವಂತ ಶಿಕ್ಷಕರು. ನಮ್ಮಲ್ಲಿ ಕರ್ನಾಟಕದಲ್ಲಿ ಎಚ್ ಎಸ್ ಟಿ ಆರ್ ಅಂತೇಳಿ ಕರಿತೇವೆ, ಇದಕ್ಕೆ equivalent H S T R ಹುದ್ದೆಗಳು ಅಂತೇಳಿ. ಹಾಗೆಯೇ ಟಿ ಜಿ ಟಿ ಅಂದ್ರೆ ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್ ಹುದ್ದೆಗಳು. ಸೊ ಇದು ಸಿಕ್ಸ್ ಟು ಏಟ್ ನಮ್ಮಲ್ಲಿ ಜಿ ಪಿ ಟಿ ಅಂತೇಳಿ ಕರಿತೇವೆ, G P T graduate primary teachers ಅಂತೇಳಿ ಕರಿತೇವೆ. ಹಾಗೆಯೇ ಪಿ ಆರ್ ಟಿ ಹುದ್ದೆಗಳು, ಇದು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅಥವಾ ಪಿ ಎಸ್ ಟಿ ಆರ್ ಅಂತೇಳಿ ನಮ್ಮಲ್ಲಿ. ಸೊ ಇದು ಒಂದರಿಂದ ಐದನೇ ತರಗತಿಯವರೆಗೆ ಬೋಧನೆ ಮಾಡುವಂತ ಶಿಕ್ಷಕರಿಗೆ. ಇಲ್ಲಿ ಪಿ ಜಿ ಟಿ ಹುದ್ದೆಗಳು ಎಷ್ಟು ವೇಕೆನ್ಸಿ ಇದೆ ಅಂತ ಹೇಳಿದ್ರೆ ಸಾವಿರದ ನಾಲ್ನೂರ ಅರವತ್ತೈದು ಹುದ್ದೆಗಳು ದೇಶದಾದ್ಯಂತ ವೇಕೆನ್ಸಿ ಇದೆ. ಸೊ ಈ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಹುದ್ದೆಗಳಿಗೆ ನೀವು ಅಪ್ಲೈ ಮಾಡಬೇಕಿದ್ರೆ ನಿಮ್ಮ ಶೈಕ್ಷಣಿಕ ವಿದ್ಯಾರ್ಹತೆ, ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನಿರಬೇಕು ಅಂತ ಹೇಳಿದ್ರೆ, ಸೊ ನಿಮಗೆ ಒಂದು ಮಾಸ್ಟರ್ಸ್ ಡಿಗ್ರಿಯನ್ನ ಮಾಡಿರಬೇಕು, ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿಯನ್ನ ಮಾಡಿರಬೇಕು, post graduation plus B Ed ಅನ್ನ ಕಂಪ್ಲೀಟ್ ಮಾಡಿರಬೇಕು. ಸೊ ಇಷ್ಟಿದ್ರೆ ನೀವು ಇದಕ್ಕೆ ಅಪ್ಲೈ ಮಾಡಬಹುದು. ಪಿ ಜಿ ಟಿ ಹುದ್ದೆಗಳಿಗೆ ಅಪ್ಲೈ ಮಾಡಬೇಕಿದ್ರೆ ಒಂದು P G post graduation plus B Ed. So ಅವರು ನೋಟಿಫಿಕೇಶನ್ ಅಲ್ಲಿ ಸ್ಪೆಸಿಫೈ ಮಾಡಿರುವಂತಹ ಸಬ್ಜೆಕ್ಟ್ಗಳಲ್ಲಿ ನೀವು ಪಿ ಜಿ ಅನ್ನ ಕಂಪ್ಲೀಟ್ ಮಾಡಿರಬೇಕು. ಸೊ ಅದ್ರ ಜೊತೆಗೆ ಬಿ ಎಡ್ ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಿರಬೇಕು. ಸೊ ನೀವು ಪಿ ಜಿಯಲ್ಲಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಐವತ್ತು ಶೇಕಡ ಅಂಕಗಳನ್ನ ಗಳಿಸಿರಬೇಕು, ಇದು ಕಂಡೀಷನ್. ಹಾಗೆಯೇ ಟಿ ಜಿ ಟಿ ಹುದ್ದೆಗಳು, ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್ ಹುದ್ದೆಗಳು, ಇದು ಎರಡು ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕು ಹುದ್ದೆಗಳು ದೇಶದಾದ್ಯಂತ ಖಾಲಿ ಇದೆ. ಇಷ್ಟು ಹುದ್ದೆಗಳಿಗೆ ನೇಮಕಾತಿ ಈ ವರ್ಷ ನಡೀಲಿಕ್ಕೆ ಇದೆ. ಸೊ ಇದಕ್ಕೆ ಇರಬೇಕಾಗಿರುವಂತಹ ಕ್ವಾಲಿಫಿಕೇಶನ್ ಅನ್ನು ನೋಡಿದ್ರೆ, ಒಂದು ಡಿಗ್ರಿ ಕಂಪ್ಲೀಟ್ ಮಾಡಿರಬೇಕು, ಪದವಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಸೊ ಅದರಲ್ಲಿ ಕೂಡ at least fifty percent marks ಅನ್ನು ನೀವು ಗಳಿಸಿರಬೇಕು. ಹಾಗೆಯೇ ಬಿ ಎಡ್, ಆಬ್ವಿಯಸ್ಲಿ ಎಲ್ಲ ಟೀಚಿಂಗ್ ಪೋಸ್ಟ್ಗಳಿಗೆ B Ed compulsory, B Ed ಅನ್ನು ಕಂಪ್ಲೀಟ್ ಮಾಡಿರಬೇಕು. ಅದರ ಜೊತೆಗೆ ಬರೀ ಇಷ್ಟೇ ಅಲ್ಲ, ಸಿ ಟೆಟ್ ಪೇಪರ್ ಟು ಕ್ವಾಲಿಫಿಕೇಶನ್ ಅನ್ನ ನೀವು ಹೊಂದಿರಬೇಕು. ಅಂದ್ರೆ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ ಎರಡನ್ನ ನೀವು ಅರ್ಹತೆ ಪಡೆದಿರಬೇಕು. ಅದರಲ್ಲಿ ಅರ್ಹತೆ ಪಡೆದಿದ್ರೆ ಮಾತ್ರ ನೀವು ಈ ಟಿ ಜಿ ಟಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಸೊ ಸಿ ಟೆಟ್ ಪರೀಕ್ಷೆ ಬಗ್ಗೆ ನಿಮಗೆ ಗೊತ್ತಿರಬಹುದು. ಪ್ರತಿ ವರ್ಷ ವರ್ಷಕ್ಕೆ ಎರಡು ಬಾರಿಗೆ ಹಾಗೆ ಕೇಂದ್ರ ಸರ್ಕಾರ, ಕೇಂದ್ರ ಶಿಕ್ಷಣ ಇಲಾಖೆ ಸಿ ಬಿ ಎಸ್ ಸಿ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಡೆಸ್ತದೆ. ನಮ್ಮ ಕರ್ನಾಟಕದಲ್ಲಿ ಯಾವ ತರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಕೆ ಆರ್ ಟಿ ಟಿ ಪರೀಕ್ಷೆ ನಡೀತದೋ ಅದೇ ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸಿ ಟೆಟ್ ಪರೀಕ್ಷೆ ನಡೀತದೆ.
ಸಿಟೆಟ್ ಪರೀಕ್ಷೆಯ ಮಾದರಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಟಿಇಟಿ ಪರೀಕ್ಷೆ ನಡೆಯುವಂಥದ್ದು. ಸಿಟೆಟ್ ಪರೀಕ್ಷೆಯ ಪತ್ರಿಕೆ ಎರಡರಲ್ಲಿ ನೀವು ಕ್ವಾಲಿಫಿಕೇಶನ್ ಅನ್ನು ಗಳಿಸಿರಬೇಕು. ಅಲ್ಲಿ ಮಿನಿಮಮ್ ಎಷ್ಟು ಅಂಕಗಳನ್ನು ಗಳಿಸಿರಬೇಕು ಅಷ್ಟು ಅಂಕಗಳನ್ನು ಗಳಿಸಿ ಅಲ್ಲಿ ಕ್ವಾಲಿಫೈ ಆಗಿದ್ರೆ ಮಾತ್ರ ಈ ಟಿ ಜಿ ಟಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಸೊ ಬರೀ ನೀವು ಡಿಗ್ರಿ ಪ್ಲಸ್ ಬಿ ಎಡ್ ಮಾಡಿದ್ರೆ ಅಥವಾ P G plus B Ed ಮಾಡಿದ್ರೆ ನೀವು ಈ ಟಿ ಜಿ ಟಿ ಹುದ್ದೆಗಳಿಗೆ ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ. ನೀವು ಸಿಟೆಟ್ ಕ್ವಾಲಿಫೈ ಆಗಿದ್ರೆ ಮಾತ್ರ ಅಪ್ಲೈ ಮಾಡಬಹುದು. ಇದು ಒಂದು ಕಂಡೀಷನ್, ಪ್ರಮುಖವಾಗಿರುವಂತಹ condition. CTET paper two qualification ಇರಲೇಬೇಕು. ಸೊ ಹಾಗೇನೆ ಪಿ ಆರ್ ಟಿ ಹುದ್ದೆಗಳಿಗೆ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಹುದ್ದೆಗಳಿಗೆ, ಸೊ ಇದು ರಾಷ್ಟ್ರದಾದ್ಯಂತ ದೇಶದಾದ್ಯಂತ ಮೂರು ಸಾವಿರದ ಮುನ್ನೂರ ಅರವತ್ತೈದು ಹುದ್ದೆಗಳು ಖಾಲಿ ಇದೆ. ಇಷ್ಟು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಸೊ ಇದಕ್ಕೆ ಇರಬೇಕಾಗಿರುವಂತಹ ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನು ಅಂತ ಹೇಳಿದ್ರೆ ಸೀನಿಯರ್ ಸೆಕೆಂಡರಿ ಅಂತ ಹೇಳಿ ಕರೀತಾರೆ. ಸೀನಿಯರ್ ಸೆಕೆಂಡರಿ ಅಂತ ಹೇಳಿದ್ರೆ ನಮ್ಮಲ್ಲಿ ಪಿ ಯು ಸಿ ಅಥವಾ ಹನ್ನೆರಡನೇ ತರಗತಿ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು, ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಅಂಕಗಳೊಂದಿಗೆ ಪಾಸ್ ಆಗಿರಬೇಕು. ಅದರ ಜೊತೆಗೆ ಡಿ ಎಡ್ ಅಥವಾ ಡಿಪ್ಲೊಮಾ ಇನ್ ಎಜುಕೇಶನ್ ಅಥವಾ ಡಿಪ್ಲೊಮಾ ಇನ್ ಎಲಿಮೆಂಟರಿ ಎಜುಕೇಶನ್ ಯಾವ ಹೆಸರಿನಿಂದ ಕರೀತಾರೋ ಆ ಹೆಸರನ್ನ, ಆ ಕೋರ್ಸ್ ಅನ್ನ ಒಟ್ಟಾರೆಯಾಗಿ elementary education course, diploma in elementary education ಆಗಿರ್ಬೋದು ಅಥವಾ ಡಿಪ್ಲೊಮಾ ಇನ್ ಎಜುಕೇಶನ್ ಆಗಿರ್ಬೋದು, ಅಂದ್ರೆ ಡಿ ಎಡ್ ಕೋರ್ಸ್ ಆಗಿರ್ಬೋದು ಅಥವಾ D E E L D course ಆಗಿರ್ಬೋದು. ಸೊ ಇಂಥ ಒಂದು ಕೋರ್ಸ್ ಅನ್ನ ಮಾಡಿರ್ಬೇಕು. ಸೊ ಬರೀ ಇಷ್ಟೇ ಅಲ್ಲ, ಇದರ ಜೊತೆಗೆ ಈಗಾಗಲೇ ಹೇಳಿದಾಗೆ ಸಿಟೆಟ್ ಪೇಪರ್ ಒನ್ ಅಂದ್ರೆ ಟಿ ಜಿ ಟಿಗೆ ಅಪ್ಲೈ ಮಾಡಬೇಕಿದ್ರೆ ಪೇಪರ್ ಟು ಕ್ವಾಲಿಫಿಕೇಶನ್ ಆಗಿರಬೇಕು. ಹಾಗೆಯೇ ಇಲ್ಲಿ ಪಿ ಆರ್ ಟಿಗೆ ಅಪ್ಲೈ ಮಾಡಬೇಕಿದ್ರೆ ಸಿಟೆಟ್ ಪರೀಕ್ಷೆಯ ಪೇಪರ್ ಒನ್ ಪತ್ರಿಕೆ ಒಂದರಲ್ಲಿ ನೀವು ಅರ್ಹತೆಯನ್ನ ಗಳಿಸಿರಬೇಕು. ಸೊ ಇಷ್ಟಿದ್ರೆ ಮಾತ್ರ ನೀವು ಈ ಪಿ ಆರ್ ಟಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. Twelfth plus D Ed plus CTET paper one ಇದಿದ್ರೆ apply ಮಾಡಬಹುದು. ಅಥವಾ ನೀವು ಡಿಗ್ರಿ ಮಾಡಿದ್ರೆ, ಪಿ ಯು ಸಿ ಆದ ನಂತರ ಡಿಗ್ರಿ ಮಾಡಿರ್ತೀರಿ, ಡಿಗ್ರಿ ಮಾಡಿದ ನಂತರ ಡಿ ಎಡ್ ಮಾಡಿರ್ತೀರಿ, ಡಿ ಎಡ್ ನ ಜೊತೆಗೆ ಸಿಟೆಟ್ ಪೇಪರ್ ಒನ್ ಕ್ವಾಲಿಫಿಕೇಶನ್ ಇದ್ರೆ, ಆ ಪರೀಕ್ಷೆಯನ್ನ ಅರ್ಹತಾ ಪರೀಕ್ಷೆಯನ್ನ ಕ್ವಾಲಿಫೈ ಆಗಿದ್ರೆ ನೀವು ಅಪ್ಲೈ ಮಾಡಬಹುದು. ಸೊ ಇದು ಎಜುಕೇಶನಲ್ ಕ್ವಾಲಿಫಿಕೇಶನ್ ಬಗ್ಗೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಸೊ ಇದು ಎರಡಕ್ಕೂ ಕೂಡ same, K V S and N V S ಎರಡಕ್ಕೂ ಕೂಡ ಸೇಮ್ ಇರುವಂತದ್ದು. ಸೊ ಹಾಗೆ ಈ ನವೋದಯ ಶಾಲೆಗಳಲ್ಲಿ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಹುದ್ದೆಗಳು ಸಾವಿರದ ಐನೂರ ಹದಿಮೂರು ಹುದ್ದೆಗಳು ವೇಕೆನ್ಸಿ ಇದೆ. ಹಾಗೆಯೇ ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್ ಹುದ್ದೆಗಳು ದೇಶದಾದ್ಯಂತ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಹುದ್ದೆಗಳು ವೇಕೆನ್ಸಿ ಇದೆ. ಸೊ ಹಾಗೆಯೇ ಇಲ್ಲಿ T G T third language, ತೃತೀಯ ಭಾಷೆಯನ್ನು ಬೋಧಿಸುವಂತಹ ಶಿಕ್ಷಕರ ಹುದ್ದೆಗಳು ಇದು ನಾಲ್ನೂರ ನಲವತ್ತ ಮೂರು ಹುದ್ದೆಗಳು ವೇಕೆನ್ಸಿ ಇದೆ. ಹಾಗೆಯೇ P G T one modern Indian language ಈ ವಿಷಯವನ್ನು ಬೋಧಿಸುವಂತಹ ಶಿಕ್ಷಕರ ಹುದ್ದೆಗಳು ಹದಿನೆಂಟು ಹುದ್ದೆಗಳು ವೇಕೆನ್ಸಿ ಇದೆ. ಇಷ್ಟು ಹುದ್ದೆಗಳು ವೇಕೆನ್ಸಿ ಇದೆ. ಸೊ ಇದು ಎಲ್ಲ ದೇಶದಾದ್ಯಂತ ಇರುವಂತಹ ಹುದ್ದೆಗಳು. ನಮ್ಮ ಕರ್ನಾಟಕದಲ್ಲಿ ಕೂಡ ವೇಕೆನ್ಸಿ ಇದೆ. ಈ ಕೇಂದ್ರ ಸರ್ಕಾರದ ಜಾಬ್ಗಳಿಗೆ, ಕೇಂದ್ರ ಸರ್ಕಾರದ ಉದ್ಯೋಗಗಳಿಗೆ ಅಪ್ಲೈ ಮಾಡುವವರ ಒಂದು ಟ್ರೆಂಡ್ ಅನ್ನು ಗಮನಿಸಿದ್ರೆ, ಸೊ ಆಲ್ಮೋಸ್ಟ್ ಉತ್ತರ ಭಾರತದವರು ಈ ಕೇಂದ್ರ ಸರ್ಕಾರದ ಜಾಬ್ಗಳಿಗೆ ಅಪ್ಲೈ ಮಾಡ್ತಾರೆ, ಸಾಕಷ್ಟು ತರಬೇತಿಯನ್ನು ಕೂಡ ಪಡ್ತಾರೆ, ಅವರು ಪ್ರಯತ್ನವನ್ನ ಮಾಡ್ತಾರೆ. ಸೊ ಹಾಗಾಗಿ ಈ ಕೇಂದ್ರ ಸರ್ಕಾರದ ಜಾಬ್ಗಳೆಲ್ಲವೂ ಕೂಡ ಉತ್ತರ ಭಾರತವರಿಗೆ ಮೀಸಲು, ಉತ್ತರ ಭಾರತದವರಿಗೆ ಹೋಗ್ತಾ ಇದೆ ಅನ್ನುವಂತಹ ಒಂದು ಅಪವಾದ ಕೂಡ ಇದೆ. ಸೊ ನಮ್ಮ ದಕ್ಷಿಣ ಭಾರತದವರು ಈ ಕೇಂದ್ರ ಸರ್ಕಾರದ ಜಾಬ್ಗಳಿಗೆ ಹೆಚ್ಚಿನ ಪ್ರಯತ್ನವನ್ನ ಮಾಡ್ತಾ ಇಲ್ಲ ಅಂತೇಳಿ, ಮಾಡಿದ್ರು ಕೂಡ ನಮ್ಮ ಪ್ರಯತ್ನ ಆ ಲೆವೆಲ್ಗೆ ಸಾಕಾಗ್ತಾ ಇಲ್ಲ. ಆ ಉತ್ತರ ಭಾರತದ ಏನು ಅಭ್ಯರ್ಥಿಗಳಿಗೆ ನಾವು ಕಾಂಪೀಟ್ ಮಾಡುವಂತ ಕಾಂಪಿಟೆನ್ಸಿಯನ್ನ ನಾವು ಅಷ್ಟಾಗಿ ಹೊಂದಿಲ್ಲ ಅನ್ನುವಂಥ ಒಂದು ವಿಚಾರ ಕೂಡ ಆ ಸತ್ಯ ಆಗಿರುವಂತದ್ದು. ಸೊ ಹಾಗಾಗಿ ಆ ಲೆವೆಲ್ಗೆ ನಾವು ಪ್ರಿಪೇರ್ ಆಗಿದ್ರೆ ಮಾತ್ರ ನಾವು ಅವರಿಗೆ ಸ್ಪರ್ಧೆಯನ್ನ ಕೊಡಬಹುದು. ನಾವು ಕೂಡ ನಮ್ಮ ದಕ್ಷಿಣ ಭಾರತದವರು ಕೂಡ, ನಮ್ಮ ಕರ್ನಾಟಕದವರು ಕೂಡ ಕೇಂದ್ರ ಸರ್ಕಾರದ ನೌಕರಿಯನ್ನ ಪಡ್ಕೊಳ್ಬಹುದು. ಸಾಧ್ಯ ಇದೆ, ಸಾಧ್ಯ ಇಲ್ಲ ಅಂತ ಏನಲ್ಲ, ಸಾಧ್ಯ ಇದೆ, ಪ್ರಯತ್ನ ಬೇಕಷ್ಟೇ. ಸೊ ಹಾಗಾಗಿ ಇದನ್ನ ಗಮನದಲ್ಲಿ ಇಟ್ಕೊಂಡು ಎಲ್ಲರೂ ಕೂಡ ಸ್ಟಡಿಯನ್ನ ಮಾಡಿದ್ರೆ ಖಂಡಿತವಾಗಿ ಕೂಡ ನೀವು ಈ ಹುದ್ದೆಯನ್ನ ಗಳಿಸಿಕೊಳ್ಳಬಹುದು. ಸೊ ಇನ್ನು ಎಕ್ಸಾಮಿನೇಷನ್ ಪ್ಯಾಟರ್ನ್ ಹಾಗೂ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ನಡೀತದೆ ಅಂತೇಳಿ. ಸೊ ನೋಡಿ, ಈ KVS ಹಾಗೂ NVS ವೇಕೆನ್ಸಿಗಳಿಗೆ ಸಂಬಂಧಪಟ್ಟ ಹಾಗೆ ಒಟ್ಟು ಮೂರು ಹಂತಗಳಲ್ಲಿ ನಿಮ್ಮ ಪರೀಕ್ಷೆ ನಡೀತದೆ, ಸ್ಪರ್ಧಾತ್ಮಕ ಪರೀಕ್ಷೆ ನಡೀತದೆ. ಒಂದು ಟಿಯರ್ ಒನ್ ಎಕ್ಸಾಮ್, ಇನ್ನೊಂದು ಟಿಯರ್ ಟು ಎಕ್ಸಾಮ್, ಹಾಗೇನೆ ಇನ್ನೊಂದು ಇಂಟರ್ವ್ಯೂ, ಫೈನಲ್ ಆಗಿ interview. Tier one, tier two, interview and your selection. So ಇಷ್ಟು ಪ್ರೋಸೆಸ್ ಅಲ್ಲಿ ನಿಮ್ಮ ಸೆಲೆಕ್ಷನ್ ನಡೆಯುವಂಥದ್ದು. ಸೊ ನೋಡಿ, ಇಲ್ಲಿ ಟಿಯರ್ ಒನ್ ಪರೀಕ್ಷೆ, ಇದು ಪೂರ್ವಭಾವಿ ಪರೀಕ್ಷೆ ಅಂತ ಹೇಳ್ಬೋದು. ಪೂರ್ವಭಾವಿ ಪರೀಕ್ಷೆ ಅಥವಾ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಂತ ಕೂಡ ಕರಿತೇವೆ. ಸೊ ಇದು ಫಸ್ಟ್ ಸ್ಟೆಪ್ ಅಲ್ಲಿ ನಡೀತದೆ. ಸೊ ಇದು ಮುನ್ನೂರು ಮಾ ಅಂಕಗಳಿಗೆ ಮುನ್ನೂರು ಅಂಕಗಳಿಗೆ ನಡೆಯುವಂತಹ ಪರೀಕ್ಷೆ. ಎರಡು ಗಂಟೆಗಳ ಕಾಲಾವಕಾಶ ಇದೆ ಪರೀಕ್ಷೆಗೆ ಉತ್ತರವನ್ನು ಬರಲಿಕ್ಕೆ. ಸೊ ನೂರು ಪ್ರಶ್ನೆಗಳು ಇರ್ತವೆ. ಸೊ ಪ್ರತಿಯೊಂದು ಪ್ರಶ್ನೆ ಕೂಡ ಮೂರು ಅಂಕಗಳು, ಒಟ್ಟಾಗಿ ಮುನ್ನೂರು ಅಂಕಗಳಿಗೆ ಪರೀಕ್ಷೆ ನಡೀತದೆ. ಸೊ ಹಾಗೆ ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇದೆ, ನೆಗೆಟಿವ್ ಎವ್ಯಾಲ್ಯೂಯೇಷನ್ ಕೂಡ ಇದೆ. ಆ, ಪ್ರತಿಯೊಂದು ಪ್ರಶ್ನೆಗೆ ಒನ್ ಥರ್ಡ್ ನೆಗೆಟಿವ್ ಮಾರ್ಕ್ ಅನ್ನ ಇಲ್ಲಿ ಡಿಡಕ್ಟ್ ಮಾಡ್ತಾರೆ. ಅಂದ್ರೆ ಪ್ರತಿ ತಪ್ಪು ಉತ್ತರಕ್ಕೆ ಒಂದು ಅಂಕಗಳನ್ನ, ಒನ್ ಮಾರ್ಕ್ಸ್ ಅನ್ನ ಡಿಡಕ್ಟ್ ಮಾಡ್ತಾರೆ. ನೆಗೆಟಿವ್ ಮಾರ್ಕ್ಸ್ ಇದೆ. ಹಾಗಾಗಿ ಕೇರ್ಫುಲ್ ಆಗಿ ಇಲ್ಲಿ ಈ ಸೆಕ್ಷನ್ ಅಲ್ಲಿ ನಾವು ಪರೀಕ್ಷೆಗೆ ಉತ್ತರವನ್ನ ಬರಿಬೇಕು. ಸೊ ನೋಡಿ, ಈ ಟಿಯರ್ ಒನ್ ಎಕ್ಸಾಮ್ ನ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಸೊ ಇದು ನಮ್ಮ S S C C G L ಆಗಿರ್ಬೋದು ಅಥವಾ ಇತರ ಬ್ಯಾಂಕ್ ಎಕ್ಸಾಮ್, ಬ್ಯಾಂಕಿಂಗ್ ಎಕ್ಸಾಮ್ ಗಳಿಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಇಲ್ಲಿ ಇದೆ. ಆ ರೀತಿ ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ. ಸೊ ನೀವು S S C C G L ಲೆವೆಲ್ಗೆ banking I B P S R R B ಲೆವೆಲ್ಗೆ ನೀವು ಪ್ರಿಪೇರ್ ಆಗಬೇಕು. I B P S P O, I B P S O A, ಬೇರೆ ಬೇರೆ ಹುದ್ದೆಗಳು ಏನು ಬ್ಯಾಂಕಿಂಗ್ ಹುದ್ದೆಗಳು ಕಾಲ್ ಫಾರ್ ಆಗ್ತವೆ. ಸೊ ಆ ಸಿಲೆಬಸ್ ಅನ್ನ ಸ್ಟಡಿ ಮಾಡಬೇಕು. ಸೊ ಇಲ್ಲಿ ಕ್ವಶನ್ ಪೇಪರ್ ಮೀಡಿಯಂ ಯಾವ ಭಾಷೆಯಲ್ಲಿ ಇರ್ತದೆ ಅಂತ ಹೇಳಿದ್ರೆ, ಒಂದು ಇಂಗ್ಲಿಷ್ ಭಾಷೆಯಲ್ಲಿ ಇರ್ತದೆ, ಇಂಗ್ಲಿಷ್ ಭಾಷೆಯಲ್ಲಿ ಇರ್ತದೆ ಆಬ್ವಿಯಸ್ಲಿ. ಸೊ ಅದರ ಜೊತೆಗೆ ನೀವು ಯಾವ್ದಾದ್ರು ಒಂದು ಭಾಷೆಯನ್ನ ನಿಮಗೆ ಕನ್ವೀನಿಯಂಟ್ ಆಗುವಂತಹ ಭಾಷೆಯನ್ನ ಸೆಲೆಕ್ಟ್ ಮಾಡಬೇಕು. ಹನ್ನೆರಡು ಭಾಷೆಗಳ ಲಿಸ್ಟ್ ಅನ್ನ ಕೊಟ್ಟಿದೆ, ಅದರಲ್ಲಿ ಯಾವ್ದಾದ್ರು ಒಂದು ಭಾಷೆಯನ್ನ ಸೆಲೆಕ್ಟ್ ಮಾಡುವ. ಅದರಲ್ಲಿ ನಮ್ಮ ಕನ್ನಡ ಕೂಡ ಇದೆ. ಕನ್ನಡ ಭಾಷೆಯಲ್ಲಿ ಕೂಡ ಟಿಯರ್ ಒನ್ ಎಕ್ಸಾಮ್ ಅನ್ನ ಬರೀಬಹುದು. ಟಿಯರ್ ಒನ್ ಎಕ್ಸಾಮ್ ಅನ್ನ ಬಗ್ಗೆ ಹೇಳ್ತಾ ಇರುವಂತದ್ದು, ಟಿಯರ್ ಒನ್ ಎಕ್ಸಾಮ್ ಅನ್ನ ಬರೀಬಹುದು, ಕನ್ನಡ ಭಾಷೆಯಲ್ಲಿ ಕೂಡ ಬರೀಬಹುದು, ಇಂಗ್ಲಿಷ್ ಪ್ಲಸ್ ಕನ್ನಡ ಭಾಷೆಯಲ್ಲಿ. ಸೊ ಇದರ ಎಕ್ಸಾಮಿನೇಷನ್ ಪ್ಯಾಟರ್ನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಂದು ರೀಸನಿಂಗ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ, ರೀಸನಿಂಗ್ ಸಂಬಂಧಪಟ್ಟ ಹಾಗೆ ಇಲ್ಲಿ ಇಪ್ಪತ್ತು ಪ್ರಶ್ನೆಗಳು ಬರ್ತವೆ. ಇಪ್ಪತ್ತು ಪ್ರಶ್ನೆಗಳು ಟ್ವೆಂಟಿ ಇಂಟು ತ್ರೀ ಎಷ್ಟಾಯ್ತು? ಅರವತ್ತು ಅಂಕಗಳು. ಹಾಗೇನೆ ನ್ಯೂಮರಿಕಲ್ ಎಬಿಲಿಟಿ, ಇದು ಕೂಡ ಇಪ್ಪತ್ತು ಪ್ರಶ್ನೆಗಳು, ಒಟ್ಟು ಅರವತ್ತು ಅಂಕಗಳಿಗೆ. ಹಾಗೇನೆ ಬೇಸಿಕ್ ಕಂಪ್ಯೂಟರ್ ಲಿಟ್ರಸಿ, ಆ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಇದು ಕೂಡ ಇಪ್ಪತ್ತು ಪ್ರಶ್ನೆಗಳು, ಮೂರು ಪ್ರತಿ ಪ್ರಶ್ನೆ ಮೂರು ಅಂಕಗಳು, ಹಾಗಾಗಿ ಒಟ್ಟು ಅರವತ್ತು ಅಂಕಗಳು. ಹಾಗೆಯೇ ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತ ಇಪ್ಪತ್ತು ಪ್ರಶ್ನೆಗಳು, ಅರವತ್ತು ಅಂಕಗಳು. ಹಾಗೆಯೇ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ, ಅಂದ್ರೆ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ, ಅಂದ್ರೆ ಇಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ, ಇದು ಹತ್ತು ಪ್ರಶ್ನೆಗಳು ಬರ್ತವೆ. ಸೊ ಪ್ರತಿಯೊಂದು ಪ್ರಶ್ನೆ ಕೂಡ ಮೂರು ಅಂಕಗಳು, ಒಟ್ಟಾಗಿ ಮೂವತ್ತು ಅಂಕಗಳಿಗೆ. ಹಾಗೇನೆ ಇನ್ನೊಂದು ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ, ಇದರಲ್ಲಿ ಒನ್ ಮಾಡರ್ನ್ ಇಂಡಿಯನ್ ಲ್ಯಾಂಗ್ವೇಜ್ ಅನ್ನು ನೀವು ಸೆಲೆಕ್ಟ್ ಮಾಡಬಹುದು. ಸೊ ಅದರಲ್ಲಿ ನಮ್ಮ ಕನ್ನಡ ಕೂಡ ಇದೆ. ಕನ್ನಡ, ತಮಿಳು, ತೆಲುಗು, ಉರ್ದು, ಹಿಂದಿ, ಈ ರೀತಿ ಯಾವ ಭಾಷೆಯನ್ನು ಬೇಕಿದ್ರು ಕೂಡ ಇಲ್ಲಿ ಸೆಲೆಕ್ಟ್ ಮಾಡಬಹುದು. ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಕನ್ನಡವನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆಗಳಿರ್ತವೆ. ಹಾಗಾಗಿ ಇಲ್ಲಿ ಕೂಡ ಮೂವತ್ತು ಅಂಕಗಳು. ಸೊ ಈ ರೀತಿ ಒಟ್ಟಾಗಿ ಮುನ್ನೂರು ಅಂಕಗಳಿಗೆ ಟಿಯರ್ ಒನ್ ಎಕ್ಸಾಮ್ ಇರ್ತದೆ. ಮುನ್ನೂರು ಅಂಕಗಳಿಗೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇದೆ. ಈ ಟಿಯರ್ ಒನ್ ಎಕ್ಸಾಮ್ ಏನಿದೆ ಯಾವ ರೀತಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಒನ್ is to ten ರೇಷಿಯೋದಲ್ಲಿ short list ಮಾಡ್ತಾರೆ. ಟೋಟಲ್ ಎಷ್ಟು ಹುದ್ದೆಗಳಿದ್ದಾವೆ ಪ್ರತಿಯೊಂದು ಕೆಟಗರಿಗೆ ಸಂಬಂಧಪಟ್ಟ, ಸೊ ಅದಕ್ಕೆ ಅನುಗುಣವಾಗಿ ಒನ್ is to ten ರೇಷಿಯೋದಲ್ಲಿ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ಒನ್ is to ten ರೇಷಿಯೋದಲ್ಲಿ ಇಲ್ಲಿ ನಿಮ್ಮನ್ನ ಶಾರ್ಟ್ ಲಿಸ್ಟ್ ಮಾಡುವಂತದ್ದು. ಸೊ ಹಾಗಾಗಿ ಇಲ್ಲಿ ಟಿಯರ್ ಒನ್ ಎಕ್ಸಾಮ್ ಇರುವಂತದ್ದು ಬರೀ ಕ್ವಾಲಿಫೈ ನೇಚರ್ಗೆ ಮಾತ್ರ. ಸೊ ಇಲ್ಲಿ ಕ್ವಾಲಿಫೈ ಆಗಿದ್ರೆ ಮಾತ್ರ ನೀವು ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಗೆ ಹೋಗ್ತೀರಿ, ಟಿಯರ್ ಟೂ ಎಕ್ಸಾಮಿಗೆ ಹೋಗ್ತೀರಿ. ಸೊ ಹಾಗಾಗಿ ಈ ಪರೀಕ್ಷೆಯಲ್ಲಿ ನೀವು ಗಳಿಸಿದಂತ ಅಂಕಗಳನ್ನ ಇಲ್ಲಿ ಮೆರಿಟ್ಗೆ ಕನ್ಸಿಡರ್ ಮಾಡುವುದಿಲ್ಲ, not for merit. So ಹಾಗಾಗಿ ಇದು ಕ್ವಾಲಿಫೈ ನೇಚರ್ ಮಾತ್ರ, ಬಟ್ ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಕ್ವಾಲಿಫೈ ಆದ್ರೆ ಮಾತ್ರ ನಿಮ್ಮನ್ನ ನೆಕ್ಸ್ಟ್ ಟಿಯರ್ ಟೂ ಸ್ಟೇಜ್ಗೆ ಕ್ವಾಲಿಫೈ ಮಾಡ್ತಾರೆ, ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಸೊ ಇಲ್ಲಿ ಒನ್ is to ten ರೇಷಿಯೋದಲ್ಲಿ ನಿಮ್ಮನ್ನ ಶಾರ್ಟ್ ಲಿಸ್ಟ್ ಮಾಡಿದ ನಂತರ ಇಲ್ಲಿ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಟಿಯರ್ ಟೂ ಸ್ಟೇಜ್ಗೆ ಬರ್ತೀರಿ, ಎರಡನೇ ಹಂತದ ಪರೀಕ್ಷೆಗೆ ಬರ್ತೀರಿ. ಸೊ ಈ ಟಿಯರ್ ಟು ಎಕ್ಸಾಮ್ ಯಾವ ರೀತಿ ಇದೆ ಅಂತ ಇರ್ತದೆ ಅಂತ ಹೇಳಿದ್ರೆ, ಸೊ ಇದು ಬೈಲಿಂಗ್ವಲ್ ಆಗಿರ್ತದೆ. Medium of question paper will be bilingual, ಅಂದ್ರೆ ಎರಡು ಭಾಷೆಯಲ್ಲಿ ಮಾತ್ರ ಇರುವಂತದ್ದು, ಇಂಗ್ಲಿಷ್ ಅಂಡ್ ಹಿಂದಿ. ಇದು ನಿಮ್ಮ ಸಬ್ಜೆಕ್ಟ್ ಪೇಪರ್ಗೆ ಸಂಬಂಧಪಟ್ಟಾಗೆ ಇರುವಂತಹ ಪ್ರಶ್ನೆ ಪತ್ರಿಕೆ, ಸಬ್ಜೆಕ್ಟ್ ಪೇಪರ್ಗೆ ಸಂಬಂಧಪಟ್ಟಾಗೆ. ಸೊ ಇಲ್ಲಿ ಬೇರೆ ಬೇರೆ ಹುದ್ದೆಗಳು ಇದೆ ನೋಡಿ. ಇಲ್ಲಿ ಪಿ ಜಿ ಟಿ ಇದೆ, ಟಿ ಜಿ ಟಿ ಇದೆ, ಹಾಗೇನೆ ಪಿ ಆರ್ ಟಿ ಇದೆ. ಸೊ ಇದು ಟೀಚಿಂಗ್ ಪೋಸ್ಟ್ಗಳು. ಸೊ ನಿಮ್ಮ ಸಬ್ಜೆಕ್ಟ್ಗೆ ಅನುಗುಣವಾಗಿ ಇಲ್ಲಿ ಕ್ವಶನ್ಸ್ ಗಳನ್ನ, ಕ್ವಶನ್ ಪೇಪರ್ ಅನ್ನ ಫ್ರೇಮ್ ಮಾಡಿರ್ತಾರೆ. ಸೊ ಇಲ್ಲಿ ಇನ್ನೊಂದು ಪ್ರಮುಖವಾಗಿರುವಂತಹ ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಟಿ ಜಿ ಟಿ ಹುದ್ದೆಗಳಲ್ಲಿ ಇಲ್ಲಿ ಟಿ ಜಿ ಟಿ ಮ್ಯಾಥ್ಸ್ ಹುದ್ದೆಗಳಿದೆ, ಟಿ ಜಿ ಟಿ ಸೈನ್ಸ್ ಹುದ್ದೆಗಳು ಇದೆ, ಹಾಗೆಯೇ T G T social studies ಹುದ್ದೆಗಳು ಇದೆ. ಇಲ್ಲಿ ಟಿ ಜಿ ಟಿ ಮ್ಯಾಥ್ಸ್ ಹುದ್ದೆಗಳಿಗೆ ಯಾರೆಲ್ಲ ಅಪ್ಲೈ ಮಾಡಬಹುದು ಅಂತ ಹೇಳಿದ್ರೆ, ನೀವು ಡಿಗ್ರಿಯಲ್ಲಿ ಪದವಿಯಲ್ಲಿ ಮ್ಯಾಥ್ಸ್ ಅನ್ನ ಮೇಜರ್ ಸಬ್ಜೆಕ್ಟ್ ಆಗಿ ಸ್ಟಡಿ ಮಾಡಿರಬೇಕು. ಅದರ ಜೊತೆಗೆ ಫಿಸಿಕ್ಸ್ ಅನ್ನ ಕೂಡ ನೀವು ಮೇಜರ್ ಸಬ್ಜೆಕ್ಟ್ ಆಗಿ ಅಟ್ಲೀಸ್ಟ್ ಎರಡು ವರ್ಷ ಸ್ಟಡಿ ಮಾಡಿರ್ಬೇಕು. ಎಂಟೈರ್ ತ್ರೀ ಇಯರ್ಸ್ ನೀವು ಮ್ಯಾಥ್ಸ್ ಅನ್ನ ಮೇಜರ್ ಸಬ್ಜೆಕ್ಟ್ ಆಗಿ ಸ್ಟಡಿ ಮಾಡಿರಬೇಕು. ಅದರ ಜೊತೆಗೆ ಫಿಸಿಕ್ಸ್ ಅನ್ನ ಅಥವಾ ಕೆಮಿಸ್ಟ್ರಿಯನ್ನ ಮೈನರ್ ಸಬ್ಜೆಕ್ಟ್ ಆಗಿ ಅಟ್ಲೀಸ್ಟ್ ಎರಡು ವರ್ಷ ಆದ್ರೂ ಸ್ಟಡಿ ಮಾಡಿರಬೇಕು. ಸೊ ಅದರ ಜೊತೆಗೆ ಬಿ ಎಡ್ ಅನ್ನ ಕಂಪ್ಲೀಟ್ ಮಾಡಿರಬೇಕು, ಸಿಟೆಟ್ ಪೇಪರ್ ಟೂ ಅನ್ನ ಕಂಪ್ಲೀಟ್ ಮಾಡಿರ್ಬೇಕು, ಕ್ವಾಲಿಫೈ ಆಗಿರ್ಬೇಕು. ಹಾಗೆಯೇ ಟಿ ಜಿ ಟಿ ಸೈನ್ಸ್ ಹುದ್ದೆಗಳಿಗೆ ಅಪ್ಲೈ ಮಾಡಬೇಕಿದ್ರೆ ನೀವು ನಿಮ್ಮ ಪದವಿಯಲ್ಲಿ ಬಯಾಲಜಿ, ಬಯಾಲಜಿಕಲ್ ಸಬ್ಜೆಕ್ಟ್ ಅನ್ನ, ಬಯಾಲಜಿ ಅದರಲ್ಲಿ ಬರುವಂತಹ ಬಾಟನಿ, ಝುವಾಲಜಿ, ಮೈಕ್ರೋಬಯಾಲಜಿ, ಬಯೋಟೆಕ್ನಾಲಜಿ ಇಂತಹ ಲೈಫ್ ಸೈನ್ಸ್ ಸಬ್ಜೆಕ್ಟ್ ಗಳನ್ನ ಮೂರು ವರ್ಷ ಕೂಡ ಮೇಜರ್ ಸಬ್ಜೆಕ್ಟ್ ಆಗಿ ಸ್ಟಡಿ ಮಾಡಿರಬೇಕು. ಅದರ ಜೊತೆಗೆ ಕೆಮಿಸ್ಟ್ರಿಯನ್ನ ಎರಡು ವರ್ಷ ಆದ್ರೂ ಸ್ಟಡಿ ಮಾಡಿರಬೇಕು. ಬರೀ ಅಷ್ಟೇ ಅಲ್ಲ, ಸಿಟೆಟ್ ಪೇಪರ್ ಟೂ ಕ್ವಾಲಿಫಿಕೇಶನ್ ಕೂಡ ಹೊಂದಿರಬೇಕು. ಹಾಗೇನೆ ಇಲ್ಲಿ ಟಿ ಜಿ ಟಿ ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟಾಗೆ ಅಲ್ಲಿ ಹಿಸ್ಟ್ರಿ, ಜಿಯೋಗ್ರಫಿಯನ್ನ ನೀವು ಮೇಜರ್ ಸಬ್ಜೆಕ್ಟ್ ಆಗಿ ನಿಮ್ಮ ಪದವಿಯಲ್ಲಿ ಸ್ಟಡಿ ಮಾಡಿರಬೇಕು. ಸೊ ಹಾಗೇನೆ ಸಿಟೆಟ್ ಪೇಪರ್ ಟೂ ಕ್ವಾಲಿಫಿಕೇಶನ್ ಹೊಂದಿರಬೇಕು, ಬಿ ಎಡ್ ಅನ್ನ ಕಂಪ್ಲೀಟ್ ಮಾಡಿರಬೇಕು. ಪ್ರಶ್ನೆ ಸಬ್ಜೆಕ್ಟ್ ಅನ್ನು ಆಯ್ಕೆ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ನೋಟಿಫಿಕೇಶನ್ ಅನ್ನ ಕಂಪ್ಲೀಟ್ ಆಗಿ ಓದಿ ಆ ನಂತರ ನೀವು ನಿಮ್ಮ ಸಬ್ಜೆಕ್ಟ್ ಅನ್ನ ನಿಮ್ಮ ಸಬ್ಜೆಕ್ಟ್ಗೆ ನಿಮ್ಮ ಕ್ವಾಲಿಫಿಕೇಶನ್ಗೆ ಅನುಗುಣವಾಗಿ ನೀವು ಸಬ್ಜೆಕ್ಟ್ ಅನ್ನ ಚಾಯ್ಸ್ ಮಾಡಬೇಕು. So tier two hundred marks ಗೆ ಇರ್ತದೆ, ನೂರು ಅಂಕಗಳಿಗೆ ಇರ್ತದೆ. ಸೊ ಹಾಗೇನೆ ಟೈಮ್ ಡ್ಯೂರೇಷನ್ ಎರಡೂವರೆ ಗಂಟೆಗಳ ಸಮಯಾವಕಾಶ ಇರ್ತದೆ, ಎರಡೂವರೆ ಗಂಟೆಗಳ ಸಮಯಾವಕಾಶ ಇರ್ತದೆ. ಸೊ ಇದರಲ್ಲಿ ಒಟ್ಟು ಎಪ್ಪತ್ತು ಪ್ರಶ್ನೆಗಳು ಇರ್ತವೆ, ಎಪ್ಪತ್ತು ಪ್ರಶ್ನೆಗಳು ಇರ್ತವೆ. ಸೊ ಈ ಸಬ್ಜೆಕ್ಟ್ ಪೇಪರ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಫರ್ದರ್ ಡಿವೈಡ್ ಮಾಡಿದ್ರೆ ಒಂದು ಒಬ್ಜೆಕ್ಟಿವ್ ಟೈಪ್ಸ್ ಕ್ವಶನ್ಸ್ ಗಳು ಕೂಡ ಬರ್ತವೆ ನಿಮಗೆ. ಒಬ್ಜೆಕ್ಟಿವ್ ಟೈಪ್ ಕ್ವಶನ್ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಗಳು ಬರ್ತವೆ. ಅದರ ಜೊತೆಗೆ ಡಿಸ್ಕ್ರಿಪ್ಟಿವ್ ಪೇಪರ್ ಕೂಡ ಇದೆ. ಡಿಸ್ಕ್ರಿಪ್ಟಿವ್ ಪೇಪರ್ ಕೂಡ ಈ ಬಾರಿ KVS ಮತ್ತು ಎನ್ ಯು ಎಸ್ ಕಂಬೈನ್ಡ್ ವೇಕೆನ್ಸಿಯಲ್ಲಿ ಇಟ್ಟಿದ್ದಾರೆ. ಇದು ಹೊಸದಾಗಿರುವಂತಹ ವಿಚಾರ. ಡಿಸ್ಕ್ರಿಪ್ಟಿವ್ ಅಂದ್ರೆ ನೀವು pen paper and O M R based question ಇರ್ತದೆ ಈ ಟಿಯರ್ ಟೂ ನಲ್ಲಿ. ಸೊ ಇಲ್ಲಿ ಒಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಗಳು ಎಷ್ಟು ಇರ್ತವೆ ಅಂತ ಹೇಳಿದ್ರೆ ಅರವತ್ತು ಪ್ರಶ್ನೆಗಳು ಇರ್ತವೆ. ಪ್ರತಿಯೊಂದು ಪ್ರಶ್ನೆ ಕೂಡ ಒಂದೊಂದು ಅಂಕಗಳು. ಹಾಗಾಗಿ ಒಟ್ಟು ಅರವತ್ತು ಅಂಕಗಳು, ಅರವತ್ತು ಪ್ರಶ್ನೆಗಳು, ಅರವತ್ತು ಅಂಕಗಳು ಇರ್ತವೆ. ಹಾಗೆಯೇ ಡಿಸ್ಕ್ರಿಪ್ಟಿವ್ ಪ್ರಶ್ನೆಗಳು ಒಟ್ಟು ಹತ್ತು ಪ್ರಶ್ನೆಗಳು ಇರ್ತವೆ. ಹತ್ತು ಪ್ರಶ್ನೆಗಳು ಇರ್ತವೆ. ಪ್ರತಿಯೊಂದು ಪ್ರಶ್ನೆ ಕೂಡ ನಾಲ್ಕು ಅಂಕಗಳು, ಪ್ರತಿಯೊಂದು ಪ್ರಶ್ನೆ ಕೂಡ ನಾಲ್ಕು ಅಂಕಗಳು. ಹಾಗಾಗಿ ಒಟ್ಟಾಗಿ ಡಿಸ್ಕ್ರಿಪ್ಟಿವ್ ಪೇಪರ್ ನಲವತ್ತು ಅಂಕಗಳಿಗೆ ಇರ್ತವೆ, ನಲವತ್ತು ಅಂಕಗಳಿಗೆ. ಸೊ ಇಲ್ಲಿ ಕೂಡ ನೆಗೆಟಿವ್ ಮಾರ್ಕಿಂಗ್ ಇದೆ, ನೆಗೆಟಿವ್ ವ್ಯಾಲ್ಯೂಯೇಷನ್ ಇದೆ. One fourth of the mark ಅಂದ್ರೆ ಪ್ರತಿ ಸರಿ ಉತ್ತರಕ್ಕೆ ಒಂದು ಅಂಕಗಳು, ತಪ್ಪು ಉತ್ತರಕ್ಕೆ point two five negative mark ಅನ್ನ ಇಲ್ಲಿ ಡಿಡಕ್ಟ್ ಮಾಡ್ತಾರೆ. ಸೊ ಈ ಟಿಯರ್ ಟು ಪರೀಕ್ಷೆಯಲ್ಲಿ ನೀವು ಹೆಚ್ಚಿನ ಅಂಕಗಳನ್ನು ಗಳಿಸಬೇಕು. ಸೊ ಇದು ನಿಮ್ಮ ಮೆರಿಟ್ಗೆ ಕನ್ಸಿಡರ್ ಆಗುವಂತ ಹಂತ. ಟಿಯರ್ ಟೂ ನಿಂದ ಇಂಟರ್ವ್ಯೂ ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿಂದ ಒನ್ is to three ರೇಷಿಯೋದಲ್ಲಿ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಒನ್ is to three ರೇಷಿಯೋದಲ್ಲಿ ಅಂದ್ರೆ ಒಂದು ಹುದ್ದೆಗೆ ಮೂರು ಜನ ರೀತಿಯಲ್ಲಿ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಟೋಟಲ್ ಈಚ್ ಕ್ಯಾಟಗರಿಯಲ್ಲಿ ಎಷ್ಟು ಎಷ್ಟು ಅಲಾಟ್ಮೆಂಟ್ ಆಗಿದೆ ಅದರ ಮೂರು ಪಟ್ಟು ಮೂರು ಪಟ್ಟು ಅಭ್ಯರ್ಥಿಗಳನ್ನ ಒನ್ is to three ರೇಷಿಯೋದಲ್ಲಿ short list ಮಾಡ್ತಾರೆ. ಶಾರ್ಟ್ ಲಿಸ್ಟ್ ಮಾಡಿದಂತವರು ಇಂಟರ್ವ್ಯೂಗೆ ಬರ್ತಾರೆ. ಸೊ ಇಂಟರ್ವ್ಯೂ ಹಂಡ್ರೆಡ್ ಮಾರ್ಕ್ಸ್ ಇರ್ತದೆ, ನೂರು ಅಂಕಗಳಿಗೆ ಇಂಟರ್ವ್ಯೂ ಇರ್ತದೆ. ಅಲ್ಲಿ ನಿಮಗೆ ಡೆಮೋ ಕ್ಲಾಸ್ ಅನ್ನ ಕೂಡ ಕೊಡ್ಲಿಕ್ಕೆ ಹೇಳ್ತಾರೆ. ಅಲ್ಲಿ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳು ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಾರೆ, ನಿಮ್ಮ ಪರ್ಸನಾಲಿಟಿಯನ್ನ ಇಂಟರ್ವ್ಯೂ ಮಾಡ್ತಾರೆ. ಇಲ್ಲಿ ಟಿಯರ್ ಟೂ ನಲ್ಲಿ ನೀವು ಎಷ್ಟು ಅಂಕಗಳನ್ನ ಗಳಿಸ್ತೀರಿ ಅದರ ಏಯ್ಟಿ ಫೈವ್ ಪರ್ಸೆಂಟ್ ಅನ್ನ ತಗೊಳ್ತಾರೆ. ಏಯ್ಟಿ ಫೈವ್ ಪರ್ಸೆಂಟ್ ಅನ್ನ ಟಿಯರ್ ಟೂ ನಿಂದ ತಗೊಳ್ತಾರೆ. ಹಾಗೇನೆ ಇಂಟರ್ವ್ಯೂನಿಂದ, ಇಂಟರ್ವ್ಯೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಸೊ ಇಂಟರ್ವ್ಯೂನಿಂದ ಫಿಫ್ಟೀನ್ ಪರ್ಸೆಂಟ್ ಮಾರ್ಕ್ಸ್ ಅನ್ನ ತಗೊಳ್ತಾರೆ. ಇಲ್ಲಿ ಹಂಡ್ರೆಡ್ ನಿಂದ ಫಿಫ್ಟೀನ್ ಪರ್ಸೆಂಟ್ ಮಾರ್ಕ್ಸ್ ಅನ್ನ ತಗೊಳ್ತಾರೆ. ಸೊ ಒಟ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಮಾಡಿ eighty five plus fifteen hundred percent ಗೆ ಕನ್ವರ್ಟ್ ಮಾಡಿ ನಿಮ್ಮ ಮೆರಿಟ್ ಲಿಸ್ಟ್ ಅನ್ನ ಪ್ರಿಪೇರ್ ಮಾಡ್ತಾರೆ. ಸೊ ಈ ರೀತಿ one is to one merit list ಅನ್ನ ಪ್ರಿಪೇರ್ ಮಾಡ್ತಾರೆ. ಸೊ ಇಷ್ಟ ಆದ್ರೆ ನಿಮ್ಮ ಜಾಬ್ ಗ್ಯಾರಂಟಿ. ಇಷ್ಟು ಹಂತವನ್ನ ದಾಟಿ ಇಲ್ಲಿ ತನಕ ನೀವು ಬಂದ್ರೆ ನೀವು ಪಕ್ಕ ಮೆರಿಟ್ ಲಿಸ್ಟ್ ಅಲ್ಲಿ ಇರ್ತೀರಿ. ಸೊ ಈ ರೀತಿ ಸೆಲೆಕ್ಷನ್ ಪ್ರೊಸೀಜರ್ ನಡೆಯುವಂಥದ್ದು. ನಾನು ಆದಷ್ಟು ಸಿಂಪ್ಲಿಫಿಕೇಶನ್ ಮಾಡಿ ನಿಮಗೆ ಅರ್ಥ ಆಗುವಂತ ರೀತಿಯಲ್ಲಿ ಹೇಳಿದ್ದೇನೆ. ಸೊ ಸಾಕಷ್ಟು ಕಾಂಪಿಟೇಷನ್ ಇದೆ, ತುಂಬಾ ವರ್ಷ ಆದ ನಂತರ ವೇಕೆನ್ಸಿಯನ್ನು ಬಿಟ್ಟಿದ್ದಾರೆ. ಸೊ ಇನ್ನು ಪರೀಕ್ಷಾ ಶುಲ್ಕದ ಬಗ್ಗೆ, ನೀವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಪ್ರತಿಯೊಂದು ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಸಪರೇಟ್ ಆದಂತಹ ಅರ್ಜಿ ಶುಲ್ಕವನ್ನ ಅಥವಾ ಪರೀಕ್ಷಾ ಶುಲ್ಕವನ್ನ ಪಾವತಿಯನ್ನ ಮಾಡಬೇಕು. ಸೊ ಇಲ್ಲಿ ಕೊಟ್ಟಿರುವಂತದ್ದು ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ, ಅಂದ್ರೆ ಜಿ ಎಂ ಮೆರಿಟ್ ಹಾಗೇನೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಾಗೆ ಇಲ್ಲಿ ಅರ್ಜಿ ಶುಲ್ಕವನ್ನ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಪಿ ಜಿ ಟಿ ಹುದ್ದೆಗಳಿಗೆ, ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಹುದ್ದೆಗಳಿಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಿದ್ರೆ ಆ ಸಾವಿರದ ಐನೂರು ರೂಪಾಯಿ ಪರೀಕ್ಷಾ ಶುಲ್ಕ, ಅದರ ಜೊತೆಗೆ ಐನೂರು ರೂಪಾಯಿ ಪ್ರೊಸೆಸಿಂಗ್ ಫೀಸ್ ಅಂದ್ರೆ ಸಂಸ್ಕರಣಾ ಶುಲ್ಕ ಅಂತೇಳಿ ಇಟ್ಟಿದ್ದಾರೆ. ಸೊ ತುಂಬಾ ಹೈ ಫೀಸ್ ಅನ್ನು ಇಟ್ಟಿದ್ದಾರೆ. ಸೊ ಆದ್ರೂ ಕೂಡ ನಾವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಈ ಫೀಸ್ ಅನ್ನ ನೋಡಿದ್ರೆ ನಮಗೆ ಜಾಬ್ ಅನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆಸಕ್ತಿ ಇರುವಂತವರು ಎಲ್ಲರೂ ಕೂಡ ಫೀಸ್ ಜಾಸ್ತಿ ಇದ್ರು ಕೂಡ ಅಪ್ಲೈ ಮಾಡಿ. ಸೊ ನೋಡಿ, ಸಾವಿರದ ಐನೂರು ರೂಪಾಯಿ ಪರೀಕ್ಷಾ ಶುಲ್ಕ ಪ್ಲಸ್ ಐನೂರು ರೂಪಾಯಿ ಸಂಸ್ಕರಣಾ ಶುಲ್ಕ, ಪ್ರೊಸೆಸಿಂಗ್ ಫೀಸ್ ಅಂತೇಳಿ ಒಟ್ಟು ಎರಡು ಸಾವಿರ ರೂಪಾಯಿಯನ್ನ ಪಿ ಜಿ ಟಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವಂತ ಜಿ ಎಂ ಮೆರಿಟ್ ಹಾಗೆ ಒ ಬಿ ಸಿ ಅಭ್ಯರ್ಥಿಗಳು ಪಾವತಿಯನ್ನು ಮಾಡಬೇಕು. ಬಟ್ ಇಲ್ಲಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಯಾವುದೇ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವಂತ ಸಂದರ್ಭದಲ್ಲಿ ಇವರು ಐನೂರು ರೂಪಾಯಿ ಅರ್ಜಿ ಶುಲ್ಕವನ್ನು ಪಾವತಿಯನ್ನ ಮಾಡಿದರೆ ಸಾಕು. S C S T and physically challenged ಕ್ಯಾಂಡಿಡೇಟ್ಸ್ಗಳು, physically handicap ಕ್ಯಾಂಡಿಡೇಟ್ಸ್ಗಳು ಐನೂರು ರೂಪಾಯಿ ಅರ್ಜಿ ಶುಲ್ಕವನ್ನು ಮಾತ್ರ ಪಾವತಿಯನ್ನು ಮಾಡಬೇಕು. ಎಲ್ಲಾ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಇವರು ಪ್ರೊಸೆಸಿಂಗ್ ಫೀಸ್ ಅನ್ನ ಮಾತ್ರ ಪೇಮೆಂಟ್ ಮಾಡಿದ್ರೆ ಸಾಕು. ಸೊ ಹಾಗೇನೆ ಇಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಕೂಡ ಕೊಟ್ಟಿದ್ದಾರೆ ಸಾವಿರದ ಐನೂರು ಪ್ಲಸ್ ಐನೂರು. ಹಾಗೇನೆ ಇಲ್ಲಿ ಟಿ ಜಿ ಟಿ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಸಾವಿರದ ಐನೂರು ಪ್ಲಸ್ ಐನೂರು, ಎರಡು ಸಾವಿರ ರೂಪಾಯಿ ಅರ್ಜಿ ಶುಲ್ಕ. ಸೊ ಹಾಗೇನೆ ಇಲ್ಲಿ ಪಿ ಆರ್ ಟಿಗೆ ಸಂಬಂಧಪಟ್ಟಾಗೆ ಕೂಡ ಎರಡು ಸಾವಿರ ರೂಪಾಯಿ ಅರ್ಜಿ ಶುಲ್ಕ. ಹಾಗೇನೆ ಇಲ್ಲಿ ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಸಾವಿರದ ಏಳ್ನೂರು ಅರ್ಜಿ ಶುಲ್ಕ ಎರಡು ಸೇರಿ. ಹಾಗೇನೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಹುದ್ದೆಗಳಿಗೆ ಇದು ಕೂಡ ಸಾವಿರದ ಏಳ್ನೂರು ಹುದ್ದೆಗಳಿಗೆ. ಸೊ ಈ ರೀತಿ ಅರ್ಜಿ ಶುಲ್ಕವನ್ನ ನಿಗದಿಪಡಿಸಿದ್ದಾರೆ. ಸೊ ಇದನ್ನ ನೋಟಿಫಿಕೇಶನ್ ಅಲ್ಲಿ ನೋಡ್ಕೊಳ್ಳಿ. ನಿಮ್ಮ ಹುದ್ದೆಗಳಿಗೆ ಅನುಗುಣವಾಗಿ ನೀವು ಸಪರೇಟ್ ಆಗಿ ಅರ್ಜಿ ಶುಲ್ಕವನ್ನ ಪಾವತಿಯನ್ನ ಮಾಡಬೇಕಾಗ್ತದೆ. ಆನ್ಲೈನ್ ಮುಖಾಂತರ ಪಾವತಿಯನ್ನ ಮಾಡಬಹುದು. ಸೊ ಇನ್ನು ಪರೀಕ್ಷಾ ಕೇಂದ್ರದ ಬಗ್ಗೆ, ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಅಂತೇಳಿ. ಸೊ ಎಕ್ಸಾಮ್ ಸೆಂಟರ್ ಅನ್ನ ನೋಟಿಫಿಕೇಶನ್ ಎಲ್ಲಿ ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಎಲ್ಲಿ ಕೂಡ ಮೆನ್ಷನ್ ಮಾಡಲಿಲ್ಲ, ಅಲಾಟ್ ಮಾಡಲಿಲ್ಲ. ಸೊ ಹಾಗಾಗಿ ಅವರು ನೋಟಿಫಿಕೇಶನ್ ಅಲ್ಲಿ ಹೇಳಿದ್ದಾರೆ, based on the number of candidates applying for this recruitment the examination center will be allotted randomly. ಅಂದ್ರೆ ನಿಮಗೆ ಎಲ್ಲಿ ಬೇಕಿದ್ರು ಕೂಡ ಎಕ್ಸಾಮ್ ಸೆಂಟರ್ ಸಿಗಬಹುದು. ಸೊ ಅಟ್ಲೀಸ್ಟ್ ನಮ್ಮ ಕರ್ನಾಟಕದಲ್ಲಿ ಒಂದು ಅಥವಾ ಎರಡು ಎಕ್ಸಾಮ್ ಸೆಂಟರ್ ಇರಬಹುದು. ಮೋಸ್ಟ್ ಪ್ರಾಬಬ್ಲಿ ಬೆಂಗಳೂರಿನಲ್ಲಂತೂ ಒಂದು ಎಕ್ಸಾಮ್ ಸೆಂಟರ್ ಇರಬಹುದು, ಅಥವಾ ಬೇರೆ ಸ್ಟೇಟ್ ಅಲಾಟ್ ಮಾಡಿದ್ರೆ ಅಲ್ಲಿಗೆ ಕೂಡ ಹೋಗಿ ನೀವು ಪರೀಕ್ಷೆಯನ್ನ ಬರೀಲಿಕ್ಕೆ ಸಿದ್ಧರಾಗಿರಬೇಕು. ಸೊ ನೆಕ್ಸ್ಟ್ ಪ್ರಮುಖವಾಗಿ ಸಂಭವನೀಯ ಪರೀಕ್ಷಾ ದಿನಾಂಕ, ಎಕ್ಸ್ಪೆಕ್ಟೆಡ್ ಎಕ್ಸಾಮಿನೇಷನ್ ಶೆಡ್ಯೂಲ್. ಸೊ ನೋಡಿ, ಪರೀಕ್ಷಾ ಸಮಯದ ಬಗ್ಗೆ, ಯಾವ ಸಮಯದಲ್ಲಿ ನಾವು ಪರೀಕ್ಷೆಯನ್ನ ಮಾಡ್ತೇವೆ, ಟಿಯರ್ ಒನ್ ಎಕ್ಸಾಮ್ ಅನ್ನ ಮಾಡ್ತೇವೆ ಅಂತೇಳಿ ಎಲ್ಲಿ ಕೂಡ ಅವರು ಮೆನ್ಷನ್ ಮಾಡಲಿಲ್ಲ ನೋಟಿಫಿಕೇಶನ್ ಅಲ್ಲಿ. ಸೊ ಮೋಸ್ಟ್ ಪ್ರಾಬಬ್ಲಿ ಜನವರಿ ತಿಂಗಳ ಕೊನೆಯ ವಾರದಲ್ಲಿ, ಜನವರಿ ಲಾಸ್ಟ್ ವೀಕ್ ಅಥವಾ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಟಿಯರ್ ಒನ್ ಎಕ್ಸಾಮ್ ನಡೀಬಹುದು. ಇದು ಟಿಯರ್ ಒನ್ ಎಕ್ಸಾಮ್ ನ ಬಗ್ಗೆ. So E M R S notification ಆಗಿ ಎರಡು ತಿಂಗಳ ನಂತರ, ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಎಕ್ಸಾಮ್ ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಅದರ ಪ್ರಕಾರ ನಾವು so E M R S recruitment ನ ಎಕ್ಸಾಮ್ ಶೆಡ್ಯೂಲ್ ಪ್ಯಾಟರ್ನ್ ನ ಕಂಪೇರ್ ಮಾಡಿ ನಾನು ಇದಕ್ಕೆ ಹೇಳ್ತಾ ಇರುವಂತದ್ದು. ಹಾಗಾಗಿ ಜನವರಿ ಕೊನೆಯ ವಾರ ಅಥವಾ ಫೆಬ್ರವರಿ ತಿಂಗಳಲ್ಲಿ ಪರೀಕ್ಷೆ ನಡೆಯಬಹುದು. ಟಿಯರ್ ಒನ್ ಅಂದ್ರೆ ಪೂರ್ವಭಾವಿ ಪರೀಕ್ಷೆ ನಡೀಬಹುದು. ಸೊ ಈ ತರ ಪರೀಕ್ಷೆ ನಡೀತವೆ. ಸೊ ಟಿಯರ್ ಒನ್ ಆದ ನಂತರ ನಿಮಗೆ ಟಿಯರ್ ಟು ಎಕ್ಸಾಮಿಗೆ ಪ್ರಿಪೇರ್ ಆಗ್ಲಿಕ್ಕೆ ಒಂದು ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳ ಕಾಲಾವಕಾಶ ಸಿಗ್ಬೋದು. ಸೊ ಹಾಗಾಗಿ ನಮ್ಮ ಫಸ್ಟ್ ಪ್ರಿಫರೆನ್ಸ್ ಏನಾಗಿರ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಟಿಯರ್ ಒನ್ ಎಕ್ಸಾಮ್ ಅನ್ನ ಕ್ವಾಲಿಫೈ ಮಾಡುವಂತದ್ದು. ಟಿಯರ್ ಒನ್ ಎಕ್ಸಾಮ್ ಅನ್ನ ಕ್ವಾಲಿಫೈ ಮಾಡಿದ್ರೆ ಮಾತ್ರ, ಕ್ವಾಲಿಫೈ ಆದ್ರೆ ಮಾತ್ರ ನೀವು ಟಿಯರ್ ಟು ಎಕ್ಸಾಮ್ಗೆ ಹೋಗ್ಬೋದು, ಇಂಟರ್ವ್ಯೂ ಹೋಗ್ಬೋದು. ಹಾಗಾಗಿ ಟಿಯರ್ ಒನ್ ಎಕ್ಸಾಮ್ ನ ಕಡೆಗೆ ಈಗ ಫಸ್ಟ್ ಆಫ್ ಆಲ್ ನೀವು ಫೋಕಸ್ ಮಾಡಬೇಕು. ಟಿಯರ್ ಒನ್ ಎಕ್ಸಾಮ್ನ ಸಿಲೆಬಸ್ ಅನ್ನ ನೋಡ್ಕೊಳ್ಳಿ, ಅದರ ಪ್ರಕಾರ ನೀವು ನಿಮ್ಮ ಸ್ಟಡಿಯನ್ನ ಮಾಡಬೇಕು. ಸೊ ನೀವು ಬೇಸಿಕ್ ಆಗಿ ನಾನು ಈಗಾಗಲೇ ಹೇಳಿದಾಗೆ S S C C G L ಲೆವೆಲ್ಗೆ ಪ್ರಿಪೇರ್ ಆಗಬೇಕು. ಬ್ಯಾಂಕಿಂಗ್ ನಲ್ಲಿ ಬರುವಂತ I B P S P O, I B P S O A, I B P S R R B ಎಕ್ಸಾಮ್ಗಳು ಏನಿದೆ, ಬ್ಯಾಂಕಿಂಗ್ ಎಕ್ಸಾಮ್ಗಳು, ಡಿಗ್ರಿ ಲೆವೆಲ್ ಎಕ್ಸಾಮ್ಗಳು, ಆ ರೀತಿಯಲ್ಲಿ ಪ್ರಿಪೇರ್ ಆದ್ರೆ ಮಾತ್ರ ಈ ಟಿಯರ್ ಒನ್ ಎಕ್ಸಾಮ್ ಅನ್ನ ನೀವು ಕ್ವಾಲಿಫೈ ಆಗಿ ಅಲ್ಲಿಂದ ಟಿಯರ್ ಟು ಎಕ್ಸಾಮ್ಗೆ, ಅದು ನಿಮ್ಮ ಸಬ್ಜೆಕ್ಟ್ ಪೇಪರ್ಗೆ ಸಂಬಂಧಪಟ್ಟ ಸಬ್ಜೆಕ್ಟ್ ಪೇಪರ್ ಅಲ್ಲಿ ಏನಾದರೂ ನೀವು ಹಿಡಿತಾ ಇದ್ರೆ ನೀವು ಸಬ್ಜೆಕ್ಟ್ ಪೇಪರ್ ಅನ್ನು ಒಳ್ಳೆ ರೀತಿಯಲ್ಲಿ ಮಾಡಬಹುದು. ಬಟ್ ಟಿಯರ್ ಒನ್ ಅನ್ನ ಕ್ವಾಲಿಫೈ ಆಗುವಂತದ್ದು ತುಂಬಾನೇ ಕಷ್ಟ. ಸೊ ಇದೊಂದು ಯು ಪಿ ಎಸ್ ಸಿ ಮಾದರಿಯ ಪರೀಕ್ಷೆ ಅಂತ ಹೇಳ್ಬೋದು. U P S C model examination pattern ಅನ್ನು ಇಟ್ಟಿದ್ದಾರೆ. ಸೊ ನಿಮ್ಮ ಪರ್ಫಾರ್ಮೆನ್ಸ್ ಬೆಟರ್ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಹಂತದಲ್ಲಿ ಕೂಡ ನೀವು ಸ್ಪರ್ಧೆಯಿಂದ ಹೊರದಬ್ಬಿ ಹೋಗ್ಬೋದು. ಸೊ ಹಾಗಾಗಿ ಎಲ್ಲಾ ಸ್ಟೆಪ್ಸ್ಗಳು ಕೂಡ ಇಂಪಾರ್ಟೆಂಟ್. ಎಂಟೈರ್ ಚೇಂಜಸ್ ಗಳನ್ನ ಮಾಡಿದ್ದಾರೆ, ಮೇಜರ್ ಚೇಂಜಸ್ ಗಳನ್ನ ಮಾಡಿದ್ದಾರೆ ಸಿಲೆಬಸ್ ಹಾಗೇನೆ ಇಲ್ಲಿ ಎಕ್ಸಾಮಿನೇಷನ್ ಪ್ಯಾಟರ್ನ್ ಬಗ್ಗೆ. ಸೊ ಈ ಟಿಯರ್ ಒನ್ ಹಾಗೇನೆ ಟಿಯರ್ ಟು ಎಕ್ಸಾಮಿನೇಷನ್ ಸಿಲೆಬಸ್ ನ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಸಪರೇಟ್ ಆದಂತಹ ವಿಡಿಯೋವನ್ನ ಮಾಡಿ ತಿಳಿಸ್ತೇನೆ, ಅದನ್ನ ಕೂಡ ನೋಡ್ಕೊಳ್ಳಿ. ಸೊ ನಮ್ಮ ಚಾನಲ್ ಅಲ್ಲಿ ಕೂಡ ಸಾಧ್ಯ ಆದ್ರೆ ಇದಕ್ಕೆ ಸಂಬಂಧಪಟ್ಟಂತ ಕ್ಲಾಸಸ್ ಗಳನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತೇವೆ, ಕನ್ಫರ್ಮ್ ಇಲ್ಲ, ಸಾಧ್ಯ ಆದ್ರೆ ಮಾತ್ರ. ಸೊ ಹಾಗಾಗಿ ಆಸಕ್ತಿ ಇರುವಂತವ್ರು, ಅರ್ಹತೆ ಇರುವಂತವ್ರು ಎಲ್ಲರೂ ಕೂಡ ಈ ಹುದ್ದೆಗಳಿಗೆ ಅರ್ಜಿಯನ್ನ ಹಾಕಿ. ಬರೀ ಅರ್ಜಿಯನ್ನ ಹಾಕಿದ್ರೆ ಮಾತ್ರ ಸಾಧ್ಯ ಆಗುದಿಲ್ಲ, ನೀವು ಸಾಕಷ್ಟು ಸ್ಟಡಿಯನ್ನ ಮಾಡಬೇಕು, ಆ ಲೆವೆಲ್ ಅಲ್ಲಿ ಸ್ಟಡಿ ಮಾಡಬೇಕು. ಬರೀ ನಮ್ಮ ಕರ್ನಾಟಕದಲ್ಲಿ ನಡೆಯುವಂತಹ ನೇಮಕಾತಿಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಆ ಲೆವೆಲ್ಗೆ ಸ್ಟಡಿ ಮಾಡ್ತೇನೆ ಅಂತ ಹೇಳಿದ್ರೆ ಸಾಕಾಗಲ್ಲ ಅದು. ಸೊ ತುಂಬಾನೇ ಕಾಂಪಿಟೇಷನ್ ಇದೆ, ಹಾಗೆ ಎಕ್ಸಾಮ್ ಕೂಡ ತುಂಬಾ ಟಫ್ ಇರ್ತದೆ. ಸೊ ಇವೆಲ್ಲ ವಿಚಾರವನ್ನ ನೀವು ಗಮನದಲ್ಲಿ ಇಟ್ಕೊಂಡು ಸ್ಟಡಿಯನ್ನ ಮಾಡಿದ್ರೆ ನೀವು ಖಂಡಿತವಾಗಿ ಕೂಡ ಈ ಕೇಂದ್ರ ಸರ್ಕಾರದ KVS ಹಾಗೂ NVS ಶಾಲೆಗಳಲ್ಲಿ ಸರ್ಕಾರಿ ನೌಕರರಾಗಿ, ಸರ್ಕಾರಿ ಶಿಕ್ಷಕರಾಗಿ ನೇಮಕಾತಿಯನ್ನ ಹೊಂದಬಹುದು ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ. Thank you, ನಮಸ್ತೆ.